ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಸೆಪ್ಟೆಂಬರ್ 10, 2025ರಂದು mysuru ಶಾರದಾ ವಿಲಾಸ ಫಾರ್ಮಸಿ ಕಾಲೇಜಿನ ಪ್ರಾಂಶುಪಾಲರು ಡಾಕ್ಟರ್ ಹನುಮಂತ್ ಚಾರ್ ಜೋಶಿ ಅಧ್ಯಕ್ಷತೆಯಲ್ಲಿ ಶಾರದಾ ವಿಲಾಸ ಫಾರ್ಮಸಿ ಕಾಲೇಜು 2025-26ನೇ ಸಾಲಿನ RGUHS mysuru ವಲಯ ಅಂತರ ಕಾಲೇಜು ವಾಲಿಬಾಲ್ ಪಂದ್ಯಾವಳಿಯನ್ನು ಮೈಸೂರಿನ ಶಾರದಾ ವಿಲಾಸ ಮೈದಾನದಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ರಾಮನಾಥ್, ಸಿಂಡಿಕೇಟ್ ಸದಸ್ಯರು, ಶ್ರೀ ಆರ್ ನರಸಿಂಹ, ಗೌರವ ಕಾರ್ಯದರ್ಶಿಗಳು, ಡಾಕ್ಟರ್ ಸುರೇಶ್ SM, ದೈಹಿಕ ಶಿಕ್ಷಣ ನಿರ್ದೇಶಕರು ಹಾಗೂ ಕಾಲೇಜಿನ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ಹೇಳೋದಾದ್ರೆ ಆಟ ಒಂದು ಜೀವನಕ್ಕೆ ಒಂದು ಬಹಳ ಇಂಪಾರ್ಟೆಂಟ್ ಒಂದು ಕಾನ್ಸೆಪ್ಟ್ ಅನ್ನೋದು ನನ್ನ ಒಂದು ಭಾವನೆ. ಯಾಕಂದ್ರೆ ಬಾಡಿಯಲ್ಲಿ ಆಗ್ತಕ್ಕಂತಹ ಪ್ರತಿಯೊಂದು ಪ್ರಕ್ರಿಯೆ ಅಥವಾ ಕ್ರಿಯೆಗಳು ಅವು ಎಲ್ಲ ಒಂಥರ ಆಟಕ್ಕೆ ಸಂಬಂಧ ಇರುತ್ತೆ. ಯಾರೂ ಅಷ್ಟೊಂದು ಅನಲೈಸ್ ಮಾಡೋದಿಲ್ಲ. ಈ ಉದಾಹರಣೆಗೆ ನೀವು ಬಾಡಿಯಲ್ಲಿ ನನ್ನ ಪ್ರಕಾರ ಈ ಸೆಲ್ಯುಲರ್ ಮಾಲಿಕ್ಯೂಲ್ ಲೆವೆಲ್ಗೆ ಹೋದ್ರೆ ಸೋಡಿಯಂ, ಪೊಟ್ಯಾಷಿಯಂ, ಕ್ಲೋರೈಡ್ ಅಂತೆಲ್ಲ ಕೇಳಿದ್ರ, ಓದಿದ್ರ, ಅವೆಲ್ಲ ಒಂಥರ ಖೋಖೋ ಆಡ್ದಂಗೆ ಇದೊಂದು ಹೋಗುತ್ತೆ, ಅದು ಅಲ್ಲಿಂದ ಡಿಸ್ಪ್ಲೇಸ್ ಆಗುತ್ತೆ, ಹೌದಾ? ಕಬಡ್ಡಿಯಲ್ಲಿ ಆ ತರ ನೀವು ಹೋಲಿಕೆ ಮಾಡೋದಾದ್ರೆ ಒಂದ್ ಯಾವ್ದಾದ್ರು ಒಂದು ಫಾರಿನ್ ಬಾಡಿಯಲ್ಲಿ ಎಂಟ್ರಿ ಆಯ್ತಂದ್ರೆ ಅದನ್ನ ಎಂಗಲ್ಫ್ ಮಾಡೋದಕ್ಕೆ WBCಗಳೆಲ್ಲ ಎಂಟ್ರಿ ಆಗುತ್ತೆ. ಸೊ ನಾವು ಪಾಠನ ಆಟದ ತರ ನೋಡಿದ್ರೆ ಮಾತ್ರ ಪಾಠನೂ ಒಂಥರ ಆಟದ ತರ ನೀವು ಸುಲಲಿತವಾಗಿ ಕಲಿತು ಅದನ್ನ ಎಕ್ಸಿಕ್ಯೂಟ್ ಮಾಡ್ಕೋಬಹುದು, ಅಪ್ಲೈ ಮಾಡ್ಬೋದು. ಸೊ ಈ ನಿಟ್ಟಿನಲ್ಲಿ ಇವತ್ತಿನ ದಿವಸ ನೀವೆಲ್ಲ ಇಲ್ಲಿ ಬಂದು ಪಾರ್ಟಿಸಿಪೇಟ್ ಮಾಡ್ತಿದ್ರ. ಸರಿ ಸುಮಾರು 22 ತಂಡ ಅಂತ ಹೇಳಿದ್ರು. ಎಲ್ಲರೂ ಕಂಪ್ಲೀಟ್ ಆಗಿ ಫುಲ್ ಇನ್ವಾಲ್ವ್ ಆಗಿ ಖುಷಿಯಾಗಿ ಆಡಿ, ಕಾರ್ಟಿಸೋಲ್ ಹಾರ್ಮೋನ್ ಸಿಕ್ರೀಟ್ ಆಗ್ದಂಗೆ ಎಂಡಾರ್ಫಿನ್ ಸಿಕ್ರೀಟ್ ಆಗೋ ತರ ನೀವು ಇವತ್ತಿನ ದಿವಸ ಆಡ್ಬೇಕು, ಖುಷಿ ಪಡ್ಬೇಕು, ಖುಷಿಗೋಸ್ಕರ ಆಡಿ. ಇದರೊಳಗೆ ವೆಂಜನ್ಸ್ ಏನಿಲ್ಲ, ಗೆಲ್ಬೇಕು ಸರಿ, ಯಾರಾದ್ರೂ ಒಬ್ರು ಗೆದ್ದೆ ಗೆಲ್ತಾರೆ, ಸೋಲೋದು ಯಾರಾದ್ರೂ ಸೋಲ್ಲೇಬೇಕು. ಅದಕ್ಕೆ ಅದೇ ಆದ ಕಾರಣಗಳು ಇರ್ಬೋದು. ತಂಡ ನಡೆಸೋದ್ರೊಳಗೆ ಒಬ್ಬ ಕ್ಯಾಪ್ಟನ್ ಆಗ್ಲಿ, ಒಬ್ಬ ಅವನ ಜೊತೆ ಸಹೋದ್ಯೋಗಿ ಯಾರು ಅವ್ರ ಜೊತೆ ಆಡ್ತಾ ಇದ್ದಾರೆ, ಎಲ್ರೂ ಒಂದು ಇಂಪಾರ್ಟೆಂಟ್ ಫ್ಯಾಕ್ಟರ್ ಆಗಿ ಆಡ್ಬೇಕಾಗತ್ತೆ. ಯಾಕಂದ್ರೆ ಒಬ್ನೇ ಆಡಿ ಈ ಆಟನ ಗೆಲ್ಸೋ ಅಂತ ಆಟ ಅಲ್ಲ ಇದು, ಇದು ತಂಡದ ಪರ್ಫಾರ್ಮೆನ್ಸ್. ಆದ್ರಿಂದ ತಂಡದಲ್ಲಿ ಇರ್ತಕ್ಕಂತಹ ಕ್ಯಾಪ್ಟನ್ ಏನಿರ್ತಾನೆ ಅವನು ತನ್ನದೇ ಆದ ಚಾಣಾಕ್ಷತೆ ಮತ್ತು ಅವನಿಗೆ ಕಮ್ಯುನಿಕೇಶನ್ ಇವೆಲ್ಲದನ್ನು ಗೊತ್ತಿದ್ರೆ ಮಾತ್ರ ಒಬ್ಬ ತರಬೇತುದಾರ ಅದನ್ನ ಹೇಳ್ಕೊಟ್ರೆ ತಂಡದಲ್ಲಿ ಒಬ್ಬ ಉತ್ತಮ ಕ್ಯಾಪ್ಟನ್ ಆಗಿ ಹೊರಬರ್ತಾನೆ. ಅದೇ ರೀತಿ ಸಹೋದ್ಯೋಗಿಗಳು ಸಹ ಅವನ ಜೊತೆ ಕೈಗೂಡಿಸಿದ್ರೆ ಮಾತ್ರ ಈ ಟೀಮಲ್ಲಿ ಗೆಲ್ಲೋದಿಕ್ ಸಾಧ್ಯ. ಸೊ ಎಲ್ರೂ ತಾವೆಲ್ಲ 100% ಇನ್ವಾಲ್ವ್ ಆಗಿ ಎಂಜಾಯ್ ಮಾಡಿ, ಖುಷಿಯಾಗಿ ಆಡಿ, ಪದಕ ಗೆಲ್ಲಿ, ಸೋತವರು ನೆಕ್ಸ್ಟ್ ಸರಿ ಗೆಲ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ all the best. Sportsman spirit ಅನ್ನೋದು ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ಈ ತಂಡದಲ್ಲಿ ಆಡ್ಬೇಕಾದ್ರೆ ಶಿಸ್ತು, ಬದ್ಧತೆ ಬಹಳ ಇಂಪಾರ್ಟೆಂಟ್. ನನ್ನ ಕ್ಯಾಪ್ಟನ್ ನಾನು when I 2011-12 ಅಲ್ಲಿ I played against Tamil Nadu ಮತ್ತೆ ಕೇರಳ ಮತ್ತೆ ಹೈದರಾಬಾದ್ in a cricket tournament. My captain was a David Johnson. ಅವ್ರ ಬಗ್ಗೆ ನಾನೆಲ್ಲ ಹೇಳೋದಕ್ಕೆ ಯಾಕೆ ಇಷ್ಟಪಡ್ತೀನಿ ಅಂದ್ರೆ, ಡೇವಿಡ್ ಜಾನ್ಸನ್ ಕಪಿಲ್ ದೇವ್ ಅವರ ಟೈಮಲ್ಲಿ one of the fastest bowler Indian cricket ಟೀಮಲ್ಲಿ. ಅವರು ಬಹಳಷ್ಟು ಇಂಟರ್ನ್ಯಾಷನಲ್ ಗೇಮ್ ಆಡ್ಲಿಲ್ಲ, ಬಟ್ ರಣಜಿ ಇದನ್ನ ತುಂಬಾ ಆಡಿದ್ರು. ಬಟ್ ಅವ್ರು ಎಷ್ಟು ಶಿಸ್ತಿನ ಸಿಪಾಯಿ ಅಂತಂದ್ರೆ, ನಾವು ಗ್ರೌಂಡ್ ಅಲ್ಲಿ ನೋಡಿದಾಗ ನಮ್ಗೆ ಅನ್ಸೋದು, ಅಯ್ಯೋ ಎಷ್ಟು ಸೀರಿಯಸ್ ಆಗಿ ಇವರು ತಗೊಂಡಿದ್ರು. ಯಾಕಂದ್ರೆ that is their profession. ಆ ಪ್ರೊಫೆಷನ್ ಅಷ್ಟು ಅವರು ಜೀವನ ಅನ್ನೋ ತರನೇ ಮಾಡ್ಕೊಂಡು ಆಡದಂತ ವ್ಯಕ್ತಿ ಈಗ ನಮ್ಮಲ್ಲಿಲ್ಲ ಅವರು. ಬಟ್ ಈ ಸಂದರ್ಭದಲ್ಲಿ ಅವ್ರನ್ನ ನೆನ್ಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅದೇ ರೀತಿ ನಿಮ್ಮಲ್ಲೂ ಸಹ ನೀವು ಯಾವುದೇ ಒಬ್ಬ ಆಟಗಾರರು ಸಹ ಒಬ್ಬ ಐಡಿಯಲ್ ಆಟಗಾರನೊಬ್ಬನ್ನ ತಮ್ಮ ಮನಸ್ಸಲ್ಲಿ ಇರುತ್ತೆ. ಅವನ ಜೀವನ ಚರಿತ್ರೆಗಳನ್ನ ಓದಿರ್ಬೋದು, ಅವ್ರ ತರ ಆಗ್ಬೇಕಂತ ಅನ್ಕೊಂಡಿರ್ಬೋದು. ನೀವು ಪ್ರೊಫೆಷನಲ್ ಆಗಿ ನೀವು ಬೇರೆ ಪ್ರೊಫೆಷನ್ ಇರ್ಬೋದು, ಬಟ್ ಆಟ ಅಂತ ಬಂದಾಗ ಅದೆಲ್ಲ ಮರ್ತ್ಬಿಟ್ಟು ಆಡ್ಬೇಕನ್ನೋದೇ ಈ ಒಂದು ನಮ್ಮ RGHS ಒಂದು ಧ್ಯೇಯ.
ಇದ್ದೀರಿ ಅಂತ ಒಂದು ಫಾರ್ಮಾಲಿಟಿ ಅಷ್ಟೇ, ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ. First of all, thanks to Rajiv Gandhi University for selecting Sharada Vilas College of Pharmacy to host zonal volleyball tournament. ನಮ್ಮ ಸಂಸ್ಥೆ ಬಗ್ಗೆ ಸ್ವಲ್ಪ ಆಗಲೇ ಅವ್ರು ಹೇಳಿದ್ದಾರೆ. 164 ವರ್ಷ ಹಳೆ ಸಂಸ್ಥೆ ಇದು. 1861ರಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರ ಪ್ರೋತ್ಸಾಹದಿಂದ ಸ್ಟಾರ್ಟ್ ಆಗಿದ್ದಂಥ ಸಂಸ್ಥೆ ನೀವು ನಿಂತಿರುವಂಥದ್ದು. So first of all, thanks to you all for coming here. And ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಡಾಕ್ಟರ್ ರಾಮನಾಥ್ ಅವರಿದ್ದಾರೆ, syndicate member of Rajiv Gandhi University. Thank you for coming here. And Suresh sir, thank you for that. ಅವ್ರಾಗ್ಲೇ ಹೇಳಿದೆಲ್ಲ ಹೇಳಿದ್ದಾರೆ. ಸಿ, ಅವ್ರು ಹೇಳಿದ ಹಾಗೆ ನೋಡಿ, ಸುಮಾರು ನಮ್ಮ ಹೆಲ್ತ್ ಸೈನ್ಸಸ್ ಅಲ್ಲಿ, ಎಸ್ಪೆಷಲಿ ಮೆಡಿಕಲ್ ಆಗಲಿ, ಫಾರ್ಮಸಿ, ನರ್ಸಿಂಗ್ ಅಲ್ಲಿ, ಆಯುರ್ವೇದದಲ್ಲಿ ಸ್ಪೋರ್ಟ್ಸ್ ಅನ್ನ ಸ್ವಲ್ಪ ನೆಗ್ಲೆಕ್ಟ್ ಮಾಡೋದು ಸಹಜ. I really appreciate all of you for taking your time and practicing and coming here. And sportsmanship is very important in anybody's life. ಒಬ್ಬ ಒಳ್ಳೆ ಸ್ಪೋರ್ಟ್ಸ್ಮನ್ ಯಾವತ್ತೂ ಕೂಡ ಒಬ್ಬ ಕ್ರಿಮಿನಲ್ ಪರ್ಸನ್ ಆಗೋದಿಲ್ಲ. ಯಾವತ್ತೂ ಕೂಡ ಅವನೇನು ಸೊಸೈಟಿಗೆ ಆಪೋಸಿಟ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ಸ್ಪೋರ್ಟ್ಸ್ಮನ್ಶಿಪ್ ಇರುತ್ತೆ, ಸ್ಪಿರಿಟ್ ಇರುತ್ತೆ. ಯಾರ ಜೊತೆ ಮಾತಾಡೋದು ಹೇಗೆ, ಸ್ಟ್ರಾಟಜಿ ಮಾಡೋದು ಹೇಗೆ, ಗೆಲುವು ಹೇಗೆ ತಗೋಬೇಕು, ಗೆಲುವು ಮತ್ತು ಸೋಲು ಯಾರ್ದು ಆಕ್ಸೆಪ್ಟ್ ಮಾಡೋದು ಕಲ್ತ್ಕೋತಾನೆ. ಫಸ್ಟ್ ಆಫ್ ಆಲ್ ಯಾರು ಆ ಥರ ಕಲಿತಾರೋ ಅವರು ಖಂಡಿತ ಜೀವನದಲ್ಲಿ ಮುಂದೆ ಬರ್ತಾರೆ. ಜೀವನದಲ್ಲಿ ಮುಂದೆ ಬನ್ನಿ, ಚೆನ್ನಾಗಾಗ್ಲಿ, ಒಳ್ಳೆ ಚೆನ್ನಾಗಿ ಆಟ ಆಡಿ. Please enjoy the hospitality. So ಬೆಳಗ್ಗೆ ಎಲ್ರಿಗೂ ಸ್ವಲ್ಪ ಟೆನ್ಷನ್ ಇತ್ತು ಅಂತ ಅನ್ಸುತ್ತೆ, ಮಳೆ ಬಂದಿದೆ ಅಂತ. ತೊಂದರೆ ಇಲ್ಲ, ದೇವ್ರ ನಮ್ಮ ಜೊತೆಗಿದ್ದಾನೆ. ಚೆನ್ನಾಗಿ ಆಟ ಆಡಿ. Please enjoy your life and all the best you. And I sincerely appreciate all the members here. Referees ಎಲ್ಲ ಬಂದಿದ್ದಾರೆ, ಸುಮಾರು ಕಾಲೇಜುಗಳ ಕೋಚ್ಗಳು ಬಂದಿದ್ದಾರೆ.
ಸುಮಾರು ಇನ್ಸ್ಟಿಟ್ಯೂಷನ್ಸ್ ಎಲ್ಲ ಇಲ್ಲ ನಮ್ಮ ರೆಪ್ರೆಸೆಂಟೇಟಿವ್ಸ್ ಇಲ್ಲಿ ಬಂದಿದ್ದಾರೆ. Please enjoy the hospitality, have a nice time and enjoy your life. Thank you so much.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.